ಮಕ್ಕಳೇ, ನಮ್ಮ ಜೀವನದಲ್ಲಿ ನಾವು ಸದಾಕಾಲದಲ್ಲೂ ಸಹಿತವಾಗಿ ಸುಖಿಯಾಗಿರಬೇಕು ಅಂದರೆ ಏನು ಮಾಡಬೇಕು? ಸದಾಕಾಲದಲ್ಲೂ ನಮಗೆ ಒಳ್ಳೆ ವಿದ್ಯೆ ಬರಬೇಕು, ಒಳ್ಳೆ ಬುದ್ಧಿ ಬರಬೇಕು, ಒಳ್ಳೆಯ ಯಶಸ್ಸನ್ನು ಪಡೆಯಬೇಕು, ಎಲ್ಲರ ಹಾಗೆ ನಾವು ಒಳ್ಳೆಯವರಾಗಿ ಬದುಕಬೇಕು, ನಾವು ಉತ್ತಮವಂತಹ ಶ್ರೇಯಾಂಕವನ್ನು ಪಡ್ಕೊಳ್ಬೇಕು, ಒಳ್ಳೆಯ ಮಕ್ಕಳು ಅಂತ ಹೇಳಿಸ್ಕೊಳ್ಬೇಕು. ಅದಕ್ಕಾಗಿ ನಾವು ಏನು ಮಾಡಬೇಕು? ವಿದ್ಯೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು ಅಲ್ವಾ? ವಿದ್ಯೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು. ಮನುಷ್ಯನಿಗೆ ವಿದ್ಯೆ ಇಲ್ಲದೆ ಹೋದ್ರೆ ಏನಾಗ್ತದೆ? ವಿದ್ಯಾ ವಿಹೀನ ಪಶು, ಪಶುಗಳಿಗೆ ಸಮನಾಗ್ತಾರಂತೆ. ವಿದ್ಯೆ ಇಲ್ಲದೆ ಹೋದ್ರೆ ವಿದ್ಯಾ ವಿಹೀನ ಪಶು, ಅರ್ಥಾತ್ ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ ಹೇಳುವಂಥ ಒಂದು ಗಾದೆ ಇದೆ. ಆದ್ದರಿಂದ ವಿದ್ಯಾಧ್ಯಯನವನ್ನು ಯಾರು ಮಾಡ್ತಾರೆಯೋ ಅವರಿಗೆ ವಿಶೇಷವಾದಂತಹ ಗೌರವ ಆದರಗಳು ಸಿಗ್ತದೆ. ಅದು ಇಲ್ಲಿ ಮಾತ್ರ ಅಲ್ಲ, ಸ್ವದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಸಹಿತವಾಗಿ ಗೌರವ ಆದರಗಳು ಸಿಗ್ತದೆ. ಯಾರು ವಿದ್ಯಾಧ್ಯಯನವನ್ನು ಮಾಡ್ತಾರೋ ಅವರಿಗೆ ಒಳ್ಳೆಯ ಗೌರವವನ್ನು ಕೊಡ್ತಾರೆ. ಯಾರು ವಿದ್ಯೆಯನ್ನು ಕಲ್ತಿರ್ತಾರೋ ಅವರನ್ನು ಸನ್ಮಾನಿಸ್ತಾರೆ. ಯಾರು ವಿದ್ಯಾಧ್ಯಯನವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿರ್ತಾರೋ ಅವರು ಮುಖಲಕ್ಷಣಗಳು ಸಹಿತವಾಗಿ ಸರಸ್ವತಿಯ ಕಳೆ ಇದ್ದಾಗೆ ಕಂಗೊಳಿಸ್ತಾ ಇರ್ತದೆ. ಅದಕ್ಕೆಲ್ಲ ಬೇಕಾಗಿರ್ತಕ್ಕಂಥದ್ದು ಒಳ್ಳೆ ರೀತಿಯಂತಹ ವಿದ್ಯೆ. ಆ ವಿದ್ಯೆಯನ್ನು ಕಲಿಯಬೇಕು ಅಂದರೆ ಸಮಯವನ್ನು ವ್ಯರ್ಥ ಮಾಡಬಾರ್ದು. ಏನು ಮಾಡಬೇಕು? ಸಮಯವನ್ನು ಸುಮ್ಮನೆ ಕಳಿಬಾರ್ದು. ಆದ್ದರಿಂದ ಒಂದೊಂದು ಕ್ಷಣವೂ ಸಹಿತವಾಗಿ ನಮಗೆ ವಿದ್ಯೆಗಾಗಿ ನಾವು ಮೀಸಲಾಗಿರಬೇಕು. ಅಂದಾಗ ಮಾತ್ರ ವಿದ್ಯೆ ಸರಸ್ವತಿ ದೇವಿ ನಮ್ಮನ್ನು ಹುಡ್ಕೊಂಡು ಬರ್ತಾಳೆ. ನಾವು ಅದಕ್ಕಾಗಿ ಏನು ಮಾಡಬೇಕು? ಮಕ್ಕಳು ಚೆನ್ನಾಗಿ ಓದಬೇಕು. ಗುಡ್. ಏನು ಬೇಕು? ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಗುರುಗಳು ಹೇಳಿಕೊಟ್ಟಂತಹ ಪಾಠವನ್ನು ನೆನಪಿಟ್ಟುಕೊಳ್ಳಬೇಕು. ಆ ನೆನಪನ್ನು ನಾವು ಸರಿಯಾಗಿ ಇಟ್ಟುಕೊಳ್ಬೇಕು ಅಂದ್ರೆ ಏನು ಮಾಡಬೇಕು? ಯೋಗವನ್ನು ಮಾಡಬೇಕು. ಸೂರ್ಯ ಉದಯಕ್ಕಿಂತಲೂ ಮೊದಲು ನಾವು ಏಳಬೇಕು. ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ನಾವು ಏಳಬೇಕು. ಅದಕ್ಕೆ ಶಾಸ್ತ್ರದಲ್ಲಿ ಹೇಳುವುದೇನು ಅಂದರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಅಂದರೆ ಸರಸ್ವತಿ. ಆ ಸರಸ್ವತಿಯ ಮುಹೂರ್ತವೇ ಬ್ರಾಹ್ಮಿ ಮುಹೂರ್ತ. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಮೊದಲು ನೋಡಬೇಕಾಗಿದ್ದೇನನ್ನ?
ಕೇಳಿಸ್ತಾ ಇಲ್ಲ. ಕೈಗಳನ್ನು ನೋಡಬೇಕು. ಏನು ನೋಡಬೇಕು? ಕೈಗಳನ್ನು ನೋಡಬೇಕು. ಆ ನಮ್ಮ ಕೈಗಳಲ್ಲಿ ಮೂರು ದೇವರು ಇರ್ತಾರೆ, ಮೂರು ದೇವತೆಗಳು. ನಮ್ಮ ಕೈಯಲ್ಲಿ ಮೂರು ದೇವತೆಗಳು ಸದಾ ಕಾಲದಲ್ಲೂ ಇರ್ತಾರೆ. ಆಗ ನಾವು ಎದ್ದ ತಕ್ಷಣದಲ್ಲಿ ಏನು ಮಾಡಬೇಕು? ಮೊದಲು ಕೈಯನ್ನು ಚೆನ್ನಾಗಿ ಉಜ್ಜಿಕೊಂಡು ಅದನ್ನು ಸರಿಯಾಗಿ ನೋಡಿ ಆಮೇಲೆ ಕಣ್ಣಿಗೆ ಒತ್ಕೊಳ್ಬೇಕು. ಅದರಲ್ಲಿ ಮೂರು ದೇವತೆಗಳು. ಯಾವುದು ಮೂರು ದೇವತೆಗಳು? ಹಾ, ನೋಡಿ, ಕರಾಗ್ರೆ, ಅದಕ್ಕೇನು ಶ್ಲೋಕ?